ಗುದ್ಲಿ ಪೂಜೆ ಮಾಡಿ ಕಾರ್ಯಕ್ರಮವನ್ನು ಶುಭವಾಗಿ ನಡೆಸ್ಕೊಟ್ಟಿದ್ದಾರೆ ಸರ್. ವಾಟರ್ ಕೊಡಬೇಕಂತ ಮನವಿ ಮಾಡ್ಕೊಂಡಿದ್ವಿ, ಅದನ್ನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಇದೀವಿ ಸರ್. ಆರ್ ಎಸ್ ಶ್ರೀನಿವಾಸರು ನಮಗೆ ಎಂಟು ವರ್ಷದಿಂದ ಪರಿಚಯ. ಹೇಳಿದ ಕೆಲಸವನ್ನು ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಸರ್. ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸನ್ಮಾನ್ಯ ಶ್ರೀ ಎಸ್ ಟಿ ಸೋಮಶೇಖರ್ ಗೌಡರು ಬಂದು ನಮ್ಮ ಗುದ್ಲಿ ಪೂಜೆ ಮಾಡ್ತೀನಿ ಅಂತ ಒಪ್ಕೊಂಡಿದ್ರು. ಇದ್ರ ಮೊದಲಾಗಿ ನಾವು ಅವ್ರ ಮನೆಗೆ ಭೇಟಿ ಮಾಡಿ ಒಂದು ಮನವಿ ಕೊಟ್ಟಾಗ ನಾವು ಬಂದು ನಿಮ್ಮ ಕ ಏರಿಯಾನ ಇಂಪ್ರೂವ್ ಮಾಡಿಕೊಡ್ತೀವಿ, ಕಾರ್ಯಕ್ರಮ ಚೆನ್ನಾಗಿ ನಡೆಸ್ಕೊಡ್ತೀವಿ ಅಂತ ಹೇಳಿದ್ಮೇಲೆ ಇವತ್ತು ಬಂದು ಗುದ್ಲಿ ಪೂಜೆ ಮಾಡಿ ಕಾರ್ಯಕ್ರಮನ ಶುಭವಾಗಿ ನಡೆಸ್ಕೊಟ್ಟಿದ್ದಾರೆ ಸರ್.
ಎಲ್ಲಿಂದ ಎಲ್ಲಿಗೆ ಸರ್ ಇವತ್ತು?
ಇವಾಗ ನಮ್ಮ ಏರಿಯಾನ ಮುಕ್ಕಾಲು ಭಾಗದಿಂದ ಪೂರ್ತಿನೂ ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಆ ಎಲ್ಲಿಂದ ಎಲ್ಲಿಗೆ ಹೇಗೆ ಮಾಡ್ತಾರೆ ಅಂತ ಇನ್ನೂ ಸರಿಯಾಗಿ ಗೊತ್ತಿಲ್ಲ ನಮಗೆ.
ಸ್ಟಾರ್ಟ್ ಅಲ್ಲಿಂದ ಎಂಟೈರ್ ಲೇಔಟಿಗೆ ಲೇಔಟ್.
ಸ್ಟಾರ್ಟ್ ಮಾಡ್ತಾರೆ ಸರ್. ಹಾಂ ಹೌದು ಸರ್, Krishnagiri Police ಬಡಾವಣೆ ಮತ್ತು ವಿ ಲೇಕ್ ಬಡಾವಣೆ ಎರಡಕ್ಕೂ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಓಕೆ, ಬೇರೆ ಇನ್ಯಾರು ಇಲ್ಲಿ?
ಏ ವಾಟರ್ ಸೋರ್ಸಸ್ಸು ಬೇರೆ ಮಾಡ್ತಾರೆ. ಎರಡು ಇಂಚ್ ಪೈಪು ಹಾಕಿ ಮನೆಗೆ C M C water type ಮಾಡೋದು. ಮತ್ತು ವಿ ಲೇಕ್ ಅವ್ರಿಗೆ ವಾಟರ್ ಕಾವೇರಿ ವಾಟ್ರ್ ಇಲ್ಲ, ಎಂಡ್ ಕ್ಯಾಪ್ ಹಾಕಿದ್ದಾರೆ. ಆ ಎಂಡ್ ಕ್ಯಾಪ್ ಓಪನ್ ಮಾಡಿಸಿ ವಿ ಲೇಕ್ ಅವ್ರಿಗೆ ವಾಟ್ರ್ ಕೊಡಬೇಕಂತ ಮನವಿ ಮಾಡ್ಕೊಂಡಿದ್ವಿ, ಅದನ್ನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ತುಂಬ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಇದ್ದೀವಿ ಸರ್.
ಎಮ್ ಎಲ್ ಎ ಅವರು ಮತ್ತೆ ಯಾವ ಥರ ಸ್ಪಂದಿಸ್ತಾರೆ ಸರ್ ತಮಗೆ?
ತುಂಬ ಚೆನ್ನಾಗಿ ಸ್ಪಂದಿಸ್ತಾರೆ ಸರ್.
ಆಮೇಲೆ ಮಾಜಿ ಕಾರ್ಪೊರೇಟ್ರು ಆರ್ ಎಸ್ ಶ್ರೀನಿವಾಸ್ ಅವರು?
ಅವರು ಅಷ್ಟೇ ಸರ್. ಆರ್ ಎಸ್ ಶ್ರೀನಿವಾಸರು ನಮಗೆ ಎಂಟು ವರ್ಷದಿಂದ ಪರಿಚಯ. ಹೇಳಿದ ಕೆಲಸವನ್ನು ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಸರ್.
ತಮ್ಮ ಹೆಸರು ಸರ್?
ಈಗ ನನ್ನ ಹೆಸರು ಕೃಷ್ಣಪ್ಪ ಅಂತ, ಸಂಘದ ಉಪಾಧ್ಯಕ್ಷರು ನಾನು.